ಪ್ರಿಯ ವೀಕ್ಷಕರೇ, hamsalekha ಅವರ ದಾಖಲೆ ಚಿತ್ರಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಕನ್ನಡ ಚಿತ್ರರಂಗ ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಳ್ತಾ ಹೋದಾಗ hamsalekha ಕೆಲವು ಮೈಲುಗಲ್ಲಾದ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವರ ಆರಂಭಿಕ ವರ್ಷಗಳ ಬಗ್ಗೆ ಮಾತನಾಡುವಾಗ ಬಹುತೇಕ ಎಲ್ಲ ಸಿನಿಮಾಗಳ ಬಗ್ಗೆನೂ ಮಾತಾಡ್ತಾ ಬಂದ್ವಿ. ಬರ್ತಾ ಬರ್ತಾ ಯಾವುದು ಮೈಲಿಗಲ್ಲಾಗುತ್ತೋ ಅದನ್ನು ಆರಿಸ್ಕೊಂಡು ಮಾಡಿದ್ವಿ. ಬಹುಶಃ ನೀವೆಲ್ಲರೂ ನಿರೀಕ್ಷೆ ಮಾಡುವಾಗೆ ಅವ್ರ ಎಲ್ಲ ಸಿನಿಮಾಗಳ ಬಗ್ಗೆ ನಾವು ಮಾತಾಡ್ತಾ ಹೋದರೆ ಒಂದು ನೂರು ಸಂಚಿಕೆ ಆದರೂ ಮುಗಿಲಿಕ್ಕಿಲ್ಲ ಇದು. ಕೆಲವು ಮುಖ್ಯವಾದ ಸಿನಿಮಾಗಳು ಮತ್ತು ಅದಕ್ಕೊಂದಿಷ್ಟು ಕತೆ ಇರಬೇಕು ನಮಗೆ, ಆ ಥರದ ಸಿನಿಮಾಗಳನ್ನು ಇಟ್ಕೊಂಡು ಮಾಡ್ತೀವಿ. ಯಾವ ದೃಷ್ಟಿಯಿಂದ ಲೆಕ್ಕ ಹಾಕಿದ್ರೂ ಸ್ಪರ್ಶ hamsalekha ಅವರ ಸಂಗೀತ ಕೊಟ್ಟ ಬಹಳ ಮುಖ್ಯವಾದಂಥ ಸಿನಿಮಾ. sudeep ಅವರು ನಾಯಕರಾಗಿ ಕನ್ನಡ ಚಿತ್ರರಂಗಕ್ಕೆ ದಕ್ಕಿದಂಥ ಸಿನಿಮಾ ಅಂತ ಹೇಳ್ಬೋದು ಇದನ್ನು. ತಾಯವ ಪ್ರತ್ಯರ್ಥ ಸಿನಿಮಾಗಳಲ್ಲಿ ಅವರು ಅಭಿನಯಿಸಿದರೂ ಕೂಡ ಅವರ ಅಭಿನಯ ಒಂದು ರೀತಿಯಲ್ಲಿ ಸಂಪೂರ್ಣ ಕನ್ನಡ ಚಿತ್ರರಂಗಕ್ಕೆ ದಕ್ಕಿದ್ದು ಸ್ಪರ್ಶ ಸಿನಿಮಾ ಮೂಲಕ. ಸರೋವರ್ ಸಂಜೀವ್ ಅವ್ರ ತಂದೆ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ರು. ಮಾಡ್ಲಿಂಗ್ನಲ್ಲಿ ಆಗಲೇ ಹೆಸರು ಮಾಡಿದಂತಹ ರೇಖಾ ಈ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿ ಸ್ಪರ್ಶ ರೇಖಾ ಅಂತಲೇ ಹೆಸರಾದರು ಅವರು. ಹಲವು ಕ್ಷೇತ್ರಗಳಲ್ಲಿ ರೇಖಾ ಆಸಕ್ತರಾಗಿದ್ದರು. ಅವ್ರ ಮುಂದೆ ನಿರ್ಮಾಪಕ ನಿರ್ಮಾಣದಲ್ಲಿ ಕೂಡ ತೊಡಗಿಸ್ಕೊಂಡ್ರು. ಮಾಡ್ಲಿಂಗ್ ಮಾತ್ರ ಅಲ್ಲ, ಅನೇಕ ಸಾಹಸ ಕಲೆಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಎಲ್ಲರಂತಲ್ಲ ಇವರು ಅಂತ ಹೇಳಿ ಅವ್ರನ್ನ ಕರ್ಮವೀರದ ಮುಖಪುಟದಲ್ಲಿ ಪರಿಚಯ ಮಾಡಿದರು. ಅಷ್ಟೊಂದು ಪ್ರತಿಭಾವಂತ ಕಲಾವಿದೆ ರೇಖಾ. ಇನ್ನೇನು ಸುಧಾರಾಣಿ ನಾಯಕಿ ಪಟ್ಟದಿಂದ ಕೆಳಗಿಳಿತಾ ಇದ್ದರು ಆ ಕಾಲದಲ್ಲಿ ಬಂದಂಥ ಸಿನಿಮಾ ಇದು. ಸುಧಾರಾಣಿ ಕೂಡ ಪ್ರಮುಖವಾದ ಪಾತ್ರವನ್ನು ಈ ಸಿನಿಮಾದಲ್ಲಿ ವಹಿಸಿದರು. ನವೀನ್ ಮಯೂರ್ ಇದ್ದರು, ಸಿ ಕೆ ಚಂದ್ರು, ಕಾಶಿ, ಉಮಾಶ್ರೀ, ವಾಣಿಶ್ರೀ ಈ ಥರದ ಅನೇಕರು ಅಭಿನಯಿಸಿದಂಥ ಸಿನಿಮಾ ಇದು. ಈ ಸಿನಿಮಾದಲ್ಲೊಂದು ಬಹಳ ವಿಶೇಷವಾದ ಸಂಗತಿ ಇದೆ. ಸಾಮಾನ್ಯ hamsalekha ಅವರು ಸಂಗೀತ ಕೊಟ್ಟಂಥ ಸಿನಿಮಾಗಳಲ್ಲಿ ಪ್ರಮುಖ ಗೀತೆಗಳನ್ನು ಅವರೇ ಬರೆದಿರ್ತಾರೆ. ಆದರೆ ಈ ಸಿನಿಮಾದಲ್ಲಿ ಅನೇಕ ಹಿರಿಯ ಗೀತರಚನೆಕಾರರಿಂದ ಬರೆಸುವ ಪ್ರಯತ್ನವನ್ನು ಮಾಡಿದ್ರು. ಇದು hamsalekha ಬಾಳೊಂದು ಭಾವಗೀತೆ ಸಿನಿಮಾದಲ್ಲಿ ಈ ಥರದ ಪ್ರಯತ್ನವನ್ನು ಮಾಡಿದ್ದಾರೆ. ಬಾಳೊಂದು ಭಾವಗೀತೆಯಲ್ಲಿ ನಮ್ಮ ಹಿರಿಯ ಕವಿಗಳಾದ M N Vyasarao, H S Venkatesh Murthy, B R Lakshmanarao ಇವ್ರ ಬಗ್ಗೆಯಿಂದ ಮೂರು ಗೀತೆಗಳನ್ನು ಬರೆಸಿ ಒಂದು ಹಾಡನ್ನು hamsalekha ಅವರೇ ಬರೆದಿದ್ದಾರೆ. ಇದರಲ್ಲಿ ನಮ್ಮಲ್ಲಿ ಶ್ಯಾಮ್ ಸುಂದರ್ ಕುಲಕರ್ಣಿಯವರು ಯಾವ ಹೂವು ಯಾವ ಯಾವ ಹೂವು ಯಾರ ಮುಡಿಗೋ ಗೀತೆಯಿಂದ ಬೆಸುಗೆಯಿಂದ ಕನ್ನಡ ಚಿತ್ರರಂಗಕ್ಕೆ ಬಂದಂಥವ್ರು. ಶ್ಯಾಮ್ ಸುಂದರ್ ಕುಲಕರ್ಣಿಯವ್ರ ಬಗ್ಗೆ ಒಂದು ಬಹಳ ವಿಶೇಷವಾದ ಮಾತುಗಳನ್ನು ನಾನು ಹೇಳಬೇಕು. ಯಾಕೆಂದರೆ ಚಿತ್ರರಂಗದ ಒಳಗೆ ಹೊರಗೆ ಇದ್ದು ಅದರ ಅನುಭವಗಳನ್ನು ಬಹಳ ವಿಶಿಷ್ಟವಾಗಿ ದಾಖಲಿಸಿದವರು ಶ್ಯಾಮ್ ಸುಂದರ್ ಕುಲಕರ್ಣಿಯವರು. ನನಗೆ ಬಹಳ ಹಿರಿಯ ಆತ್ಮೀಯರು. ಅನೇಕ ಸಂದರ್ಭಗಳು ಕನಿಷ್ಕ ಹೋಟ್ಲಲ್ಲಿ ನಾನು ಅವ್ರ ಜೊತೆ ಕಳೆದಿದ್ದೀನಿ. ಈ ಸಿನಿಮಾಕ್ಕೆ ಶ್ಯಾಮ್ ಸುಂದರ್ ಕುಲಕರ್ಣಿ ನಂಗೆ ಗೊತ್ತಿರೋ ಹಾಗೆ ಬಹುಶಃ ಹಂಸಲೇಖ ಸಂಗೀತ ನಿರ್ದೇಶನಕ್ಕೆ ಶ್ಯಾಮ್ ಸುಂದರ್ ಕುಲಕರ್ಣಿ ಬರೆದಿರುವ ಏಕೈಕ ಗೀತೆ ಇರಬೇಕು. ಮಂಗಳ ಸರಿಗಮ ಪ್ರೇಮ ಅನ್ನೋ ಗೀತೆಯನ್ನು ಬರೆದಿದ್ದಾರೆ. ಇನ್ನೊಬ್ಬ ಹಿರಿಯ ಗೀತರಚನೆಕಾರರು ದೊಡ್ಡರಂಗೇಗೌಡರು ಎರಡು ಹಾಡನ್ನು ಬರೆದಿದ್ದಾರೆ. ಪಡುವಣ ದಿಕ್ಕಿಗೆ, ಕನಸಲ್ಲಿ ಬಂದಂಥ ಎರಡು ಗೀತೆಯನ್ನು ಬರೆದಿದ್ದಾರೆ. ಹಾಗೆ ಆರ್ ಎನ್ ಜಯಗೋಪಾಲ್ ಎರಡು ಗೀತೆಯನ್ನು ಬರೆದಿದ್ದಾರೆ. ಸಂಗಾತಿ ಹೀಗೇಕೆ, ಬರೆಯದ ಮೌನದ ಕವಿತೆ. ಬರೆಯದ ಮೌನದ ಕವಿತೆ ಬಹಳ ವಿಶಿಷ್ಟವಾಗಿದೆ. ಅದೊಂದು ಗಜಲ್ ಶೈಲಿಯಲ್ಲಿರ್ತಕ್ಕಂಥ ಹಾಡದು, ಅದು ಸಾಕಷ್ಟು ಪ್ರಸಿದ್ಧ ಕೂಡ ಆಯಿತು. ಆದರೆ ಸ್ಪರ್ಶ ಅಂದ ಕೂಡಲೇ ನಮಗೆ ನೆನಪು ಆಗೋದು ಚಂದಕ್ಕಿಂತ ಚಂದ. ಇದು ಇಟಗಿ ಈರಣ್ಣನವರ ಗಜಲ್ ಒಂದು ಬಹಳ ಪ್ರಸಿದ್ಧ. ಇಟಗಿ ಈರಣ್ಣನವರು ಗಜಲ್ಗಾಗಿ ಬಹಳ ಪ್ರಸಿದ್ಧನಾದವರು. ಪಂಕಜ್ ಉದಾಸ್ ಇದನ್ನು ಹಾಡಿದ್ರು. ಹೀಗಾಗಿ ಅದು ಒಂಥರ ಕನ್ನಡದಲ್ಲಿ ಗಜಲ್ನ ಸ್ಪರ್ಶವನ್ನೇ ಆ ಸ್ಪರ್ಶ ತಂದುಕೊಡ್ತು ಅಂತ ಹೇಳ್ಬೋದು. ಬೆಂಗಳೂರು, ಹೈದರಾಬಾದ್, ಡಾರ್ಜಿಲಿಂಗ್, ಊಟಿ, ಕುಶಾಲನಗರ, ಚಿಕ್ಕಮಗಳೂರು ಈ ಥರದ ಪ್ರಾಕೃತಿಕ ಪರಿಸರದಲ್ಲಿ ಚಿತ್ರ ಚಿತ್ರೀಕರಣಗೊಂಡಿತು. ಪಾಪಪ್ರಜ್ಞೆಯ ಒಂದು ವಿಶಿಷ್ಟ ಕಥಾವಸ್ತುವನ್ನು ಇಟ್ಟುಕೊಂಡು ಈ ಸಿನಿಮಾ ಬೆಳೆದಿತ್ತು. ಅತ್ಯಂತ ಸೂಕ್ಷ್ಮವಾದ ಅಂಶಗಳನ್ನು ಇಟ್ಕೊಂಡು ಸುನಿಲ್ ಕುಮಾರ್ ದೇಸಾಯಿ ಈ ಸಿನಿಮಾವನ್ನು ಕಟ್ಟಿದ್ರು. ಸುನಿಲ್ ಕುಮಾರ್ ದೇಸಾಯಿ ಅದಕ್ಕಿಂತ ಮುಂಚೆ ಬೇರೆ ಥರದ ಸಿನಿಮಾಗಳು ಮಾಡ್ತಿದ್ದವರು. ನಮ್ಮೂರ ಮಂದಾರ ಹೂವೇ ಮತ್ತು ಬೆಳದಿಂಗಳ ಬಾಲೆಯಿಂದ ಈ ಮಾದರಿಯ ಸಿನಿಮಾಗಳಿಗೆ ಅವರು ಕನ್ನಡಕ್ಕೆ ದಕ್ಕಿದ್ರು. ಅವರು ಅಲ್ಲಿ ಯಾವುದು ಒರಟಾದ ಭಾವನೆಗಳನ್ನು ಹಿಂದಿನ ಸಿನಿಮಾಗಳಲ್ಲಿ ಹೇಳಿದರು, ಅದನ್ನು ಬಹಳ ಸೂಕ್ಷ್ಮವಾಗಿ ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟರು. ಸ್ಪರ್ಶದ ಸಮಸ್ಯೆ ಏನಾಯಿತು ಅಂತಂದರೆ, ಇದು ಅತ್ಯಂತ ಯಶಸ್ವಿಯಾಗಿ ಓಡ್ತಾ ಇರುವ ಸಂದರ್ಭದಲ್ಲೇ ವೀರಪ್ಪನವರು Rajkumar ಅವನ ಅಪಹರಣ ಮಾಡಿದ್ರಿಂದ ಕನ್ನಡ ಚಿತ್ರರಂಗ ಬಂದಾಯಿತು. ಈ ಸಂದರ್ಭದಲ್ಲಿ ಸುಮಾರು ಮೂರು ತಿಂಗಳ ಅಂತರದ ನಂತರ ಮತ್ತೆ ಚಿತ್ರರಂಗ ತೆಗೆದಾಗ ಈ ಸಿನಿಮಾದ ರೆಲೆವೆನ್ಸ್ ಹೊರಟೋಗಿತ್ತು. ಇದು ಎಷ್ಟು ಓಡಬಹುದಾಗಿತ್ತು ಅಷ್ಟು ಓಡಲಿಲ್ಲ. ಆದರೆ ಅನೇಕರು ಈಗಾಗಲೇ ಗುರುತಿಸುವ ಹಾಗೆ ಇದೊಂದು ಬಹಳ ಕ್ಲಾಸ್ ಆದ ಮೂವಿ. ಅನೇಕ ಸೂಕ್ಷ್ಮಗಳನ್ನು ಇಟ್ಕೊಂಡು ಮತ್ತು ಒಂಥರ ಸಂಗೀತದ ನೇಯ್ಗೆ ಇರುವ ಎಷ್ಟು ಕಲಾತ್ಮಕವಾಗಿ ಇದಿದೆಯೋ ಅದನ್ನು ಅನೇಕರು ಗುರುತಿಸಿದ್ದಾರೆ ಕೂಡ. ಎಚ್ ಎಂ ರಾಮಚಂದ್ರ ಅವರ ಕ್ಯಾಮ್ರಾ ಎಷ್ಟು ಸೂಕ್ಷ್ಮವಾಗಿ ಸಿನಿಮಾದಲ್ಲಿ ಕೆಲಸ ಮಾಡಿದೆಯೋ, ಹಂಸಲೇಖ ಅವರ ಸಂಗೀತ ಕೂಡ ಅಷ್ಟೇ ಸೂಕ್ಷ್ಮವಾಗಿ ಈ ಸಿನಿಮಾದಲ್ಲಿ ಕೆಲಸ ಮಾಡಿದೆ ಅಂಥೇಳಿ ಹಂಸಲೇಖ ಅವರು ಒಂಥರ ಹೊಸ ಮಾದರಿಗೆ ತಮ್ಮನ್ನು ತಾವು ತೆರ್ಕೊಳ್ಳೋಕೆ ಆರಂಭಿಸಿದಂಥ ಸಿನಿಮಾ ಸ್ಪರ್ಶ ಅಂತ ಹೇಳ್ಬೋದು. ಅದೇ ಥರದಲ್ಲಿ ಒಂದು ರೀತಿಯಲ್ಲಿ ಹಂಸಲೇಖ ಅವರ ಸೆಕೆಂಡ್ ಇನ್ನಿಂಗ್ಸ್ ಅನ್ನೋ ಥರದಲ್ಲಿ ದೊಡ್ಡ ಹೆಸರನ್ನು ಮಾಡಿದಂಥ ಸಿನಿಮಾ ನೆನಪಿರಲಿ.
ರತ್ನಜ ಇವರ ಇದರ ನಿರ್ದೇಶಕರು. ಪ್ರೇಮ್ ಕುಮಾರ್, ವಿದ್ಯಾ ವೆಂಕಟೇಶ್, ವರ್ಷ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿದ್ದರು. ನವೀನ್ ಕೃಷ್ಣ, ಅನಂತ್ ನಾಗ್, ಜೈ ಜಗದೀಶ್, ವಿನಯಾ ಪ್ರಸಾದ್ ಅಂತ ಹಿರಿಯ ಕಲಾವಿದರಿದ್ದರು. ನೆನಪಿರಲಿ ಒಂದು ರೀತಿಯಲ್ಲಿ ಹೊಸ ಈಡಮನ್ನು ಕನ್ನಡ ಚಿತ್ರರಂಗಕ್ಕೆ ತಂದುಕೊಡ್ತು ಅಂತ ಭಾಳ ಹೆಸರು ಮಾಡ್ತು. ಹೊಸ ಕಲಾವಿದರನ್ನು ಇಟ್ಕೊಂಡು ಹೊಸ ರೀತಿಯಲ್ಲಿ ಕತೆ ಹೇಳುವ ಕ್ರಮವನ್ನು ಇದು ಕನ್ನಡ ಸಿನಿಮಾಕ್ಕೆ ತಂದುಕೊಡ್ತು ಅಂತ ಪ್ರಯತ್ನ ಪಡ್ತು. ಈ ಹೊಸ ಟೀಮ್ ಜೊತೆಗೆ ಹಂಸಲೇಖ ವಿಭಿನ್ನವಾದ ಗೀತೆಯನ್ನು ಕೊಟ್ಟರು. ಒಂದು ಕಾಲದಲ್ಲಿ ಹೇಗೆ ಹಂಸಲೇಖ ಅವರ ಹಾಡುಗಳಿಂದಲೇ ಸಿನಿಮಾ ಹಿಟ್ಟಾಗುತ್ತೆ ಅನ್ನೋ ಪರಂಪರೆ ಇತ್ತಲ್ಲ, ಅದನ್ನೊಂಥರ ಮರುಜೀವ ಕೊಡ್ತು. ಈ ಸಿನಿಮಾದ ಜೀವಾಳ ಆಗಿದ್ದೇ ಹಂಸಲೇಖ ಅವರ ಹಾಡುಗಳು, ಜೊತೆಗೆ ರಾಮಚಂದ್ರ ಅವರ ಕ್ಯಾಮ್ರಾ. ಬಹಳ ಸೂಕ್ಷ್ಮವಾಗಿ ಮೈಸೂರು ಸುತ್ತಮುತ್ತ ಎಲ್ಲ ಸಿನಿಮಾಗಳು ಶೂಟಿಂಗ್ ಆಗ್ತಾಯಿತ್ತು. ಆದರೆ ಮೈಸೂರಿನ ಊರೇ ಎಷ್ಟು ಚೆನ್ನಾಗಿದೆ, ಚಾಮುಂಡಿ ಬೆಟ್ಟದಿಂದ ಹಿಡಿದು ಮಾನಸ ಗಂಗೋತ್ರಿಯಿಂದ ಹಿಡಿದು ಕುಕ್ಕರಹಳ್ಳಿ ಕೆರೆವರೆಗೂ ಎಷ್ಟು ಅದ್ಭುತವಾದ ಸ್ಪಾಟ್ಗಳಿದೆ ಇಲ್ಲಿ ಅಂತ ಈ ಸಿನಿಮಾ ತೋರಿಸ್ಕೊಡ್ತು. ಇದರಲ್ಲಿ ಎಲ್ಲ ಹಾಡುಗಳು ಬಹಳ ಅದ್ಭುತವಾಗಿತ್ತು. ಒಂದು ಸಿನಿಮಾದಲ್ಲಿ ಹಿಂಗೆ ಎಲ್ಲ ಹಾಡುಗಳು ಅದ್ಭುತವಾಗಿ ಸಿಕ್ಕೋದು ಬಹಳ ಕಷ್ಟ. ಹಂಸಲೇಖ ಮತ್ತು ಅವ್ರ ಹೆಂಡತಿ ರಂಗಭೂಮಿಯ ಕಾಲದಲ್ಲಿ ಪ್ರೀತಿಸ್ತಿದ್ದಾಗ ಓಡಾಡಿದ ಜಾಗ ಕುರಕುಕ್ಕರಳ್ಳಿ ಮತ್ತು ಆ ಬೀದಿಗಳು. ಇಲ್ಲಿ ಕಾಳಿದಾಸನೇ ಬೀದಿ ಆಗ್ಬಿಡ್ತಾನೆ ಅಂತ ಹೇಳಿ ಈ ರೂಪಕನ ಹಂಸಲೇಖ ಆ ಕಾಲದಲ್ಲೇ ನೆನಪು ಮಾಡ್ಕೊಳ್ತಾ ಇದ್ರಂತೆ. ಹೀಗಾಗಿ ಕೂರ ಕುಕ್ಕರಳ್ಳಿ ಕೆರೆ ಒಂದು ರೀತಿ ದೇಸಿ ಗೀತೆ ಅಂತ ಕರಿಬೋದು. ದೇಸಿ ಗೀತೆ ಅಂತಂದರೆ ಆ ಊರಿನ ಸೊಗಡನ್ನು ಇಟ್ಕೊಂಡು ಅಲ್ಲಿಯ ಪರಂಪರೆಯನ್ನು ಇಟ್ಕೊಂಡು ಹಾಡನ್ನು ಮಾಡ್ತಕ್ಕಂತಹದ್ದು. ಈಗ ನಾನು ಮೊನ್ನೆ ಮಾತಾಡುವಾಗಲೂ ಹಂಸಲೇಖ ಹೇಳ್ತಾ ಇದ್ರು, ಕೂರ ಕುಕ್ಕರಳ್ಳಿ ಕೆರೆ ಥರ ನಿಮಗೆ ಮಡಿಕೇರಿನಲ್ಲೂ ಒಂದಿಷ್ಟು ಸ್ಪಾಟ್ಸ್ ಇರುತ್ತೆ, ಅಥವಾ ಮಂಗಳೂರಲ್ಲಿ ಒಂದಿಷ್ಟು ಸ್ಪಾಟ್ಸ್ ಇರುತ್ತೆ, ಶಿವಮೊಗ್ಗದಲ್ಲಿ ಒಂದಿಷ್ಟು ಸ್ಪಾಟ್ಸ್ ಇರುತ್ತೆ, Karnataka ದಲ್ಲಿ ಒಂದು ಇಪ್ಪತ್ತು ಮೂವತ್ತು ಇಂಥ ಊರುಗಳನ್ನು ಇಟ್ಕೊಂಡು ಆ ಊರಿನ ಸೌಂದರ್ಯನೇ ಇಟ್ಕೊಂಡು ಹಾಡುಗಳು ಬರಿಬೋದು, ಅದೊಂದು ಪರಂಪರೆ ಶುರು ಮಾಡೋಣ ಅಂಥೇಳಿ ನಾವು ಹಂಗೆ ಮಾತಾಡ್ಕೊಳ್ತಾ ಇದ್ವಿ. ಆಯಾ ಊರಿನಲ್ಲಿರೋ ಪ್ರಮುಖ ಅವಕಾರ ಆ ಊರಿನಲ್ಲಿರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಆ ಊರಲ್ಲಿ ಏನು ಇಂಟ್ರೆಸ್ಟಿಂಗ್ ಸ್ಪಾಟ್ಸ್ ಇರುತ್ತೆ ಅಂಥೇಳಿ. ಹಾಡು ಬರೆದು ಒಂದು ಆಲ್ಬಮ್ ಮಾಡ್ಬೋದೇನೋ ಅಂತ ಗೊತ್ತಿಲ್ಲ ನನಗೆ. ಈ ಎಪಿಸೋಡ್ಗಳು ಕ್ಲಿಕ್ ಆಗಿರೋದ್ರಿಂದ ಹಂಸಲೇಖ ಅವ್ರಿಗೆ ಬಂದ ಐಡಿಯಾ ಇದು. ನಾವು ಇದನ್ನು ಮಾಡಿದ್ರೂ ಮಾಡ್ಬೋದು. ಹಾಗೆ ಇದರಲ್ಲಿ ಒಲವು ಒಂಟಿಯಲ್ಲ ಅಂತ ಒಂದು ಹಾಡು, ಪ್ರೀತಿ ಪಾಠವಲ್ಲ, ಬಹಳ ಇಂಟ್ರೆಸ್ಟಿಂಗ್ ಆದಂಥ ಹಾಡು. ಇಂದು ಬಾನಿಗೆಲ್ಲ ಹಬ್ಬ ಬಹಳ ಇಂಟ್ರೆಸ್ಟಿಂಗ್ ಆದ ಸಾಂಗು ಇದು. ಕೂರಕುಕ್ರಳ್ಳಿ ಕೆರೆ ಹೆಂಗೆ ದೇಸಿ ಗೀತೆಯೋ ಇದು ಕಾವ್ಯಮಯ ಗೀತೆ, ಇದು ಭಾವನಾತ್ಮಕವಾಗಿ ಬರೆದಂಥ ಗೀತೆ ಇದು. ಹೇ ಬೆಳದಿಂಗಳ ಇನ್ನೊಂದು ಹಾಡಿದೆ. ಮತ್ತು ದ್ರೌಪದಿಯ ಮೇಲೊಂದು ಸ್ಕಿಟ್ ಇದೆ, ಬಹಳ ಇಂಟ್ರೆಸ್ಟಿಂಗ್ ಆದ ಸ್ಕಿಟ್ಟು ಈ ಸಿನಿಮಾದಲ್ಲಿದೆ. ಒಟ್ಟಾರೆ ನೆನಪಿರಲಿ ಹಂಸಲೇಖ ಅವರ ಸೆಕೆಂಡ್ ಇನ್ನಿಂಗ್ಸ್ ಅಂತ ನಾನು ಕರೆಯಲ್ಲ. ಸೆಕೆಂಡ್ ಇನ್ನಿಂಗ್ಸ್ ಅಂತ ಕರಿಬೇಕಾದ್ರೆ ಫಸ್ಟ್ ಇನ್ನಿಂಗ್ಸು ಅವರ ಫ್ಲಾಪು ಮತ್ತೆಲ್ಲ ಆಗಿ ಹೊಸದಾಗಿ ಅವ್ರು ಹುಟ್ಟಿರ್ಬೇಕಾದ್ರೆ ಹಂಸಲೇಖ ಯಾವ ಸಿನಿಮಾನೂ ಇನ್ನೊಂದು ಸಿನಿಮಾ ಥರ ಮಾಡಿಲ್ಲ. ಅವರು ಎಲ್ಲ ಸಿನಿಮಾಗಳಲ್ಲೂ ವಿಭಿನ್ನವಾದದ್ದನ್ನೇ ಕೊಡ್ತಾ ಬಂದಿದ್ದಾರೆ. ನೆನಪಿರಲಿ ಕೂಡ ಈ ವಿಭಿನ್ನವಾದದ್ದನ್ನು ಕೊಡ್ತಾ ಬಂದಿದ್ದು ಮತ್ತು ಅದು ಟ್ರೆಂಡ್ ಸೆಟ್ ಮಾಡ್ತು. ಮುಂದೆ ಅನೇಕ ದಶಕದಲ್ಲಿ ಬಂದ ಸಿನಿಮಾಗಳು ನೆನಪಿರಲಿ ಮಾದರಿಯ ಟ್ರೆಂಡನ್ನು ಟ್ರೈ ಮಾಡಿದ್ರು. ಕೂರಳ್ಳಿ ಕೂರ ಕುಕ್ರಳ್ಳಿ ಕೆರೆಯನ್ನೇ ಬೇರೆ ಬೇರೆ ಥರದಲ್ಲಿ ಬರೆಯೋಕ್ಕೂ ಕೂಡ ಭಾಳ ಜನ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಕೆಲವು ವ್ಯಾಲ್ಯೂಸ್ ಇರುತ್ತಲ್ಲ, ಅದನ್ನು ಇಮಿಟೇಟ್ ಮಾಡೋಕ್ಕಾಗಲ್ಲ. ಹಾಗೆ ನೆನಪಿರಲಿಯನ್ನೇ ಇಮಿಟೇಟ್ ಸ್ವತಃ ರತ್ನಜ ಅವರೇ ಇನ್ನೊಂದು ಸಿನಿಮಾದಲ್ಲಿ ಅದನ್ನ ಇಮಿಟೇಟ್ ಮಾಡೋಕ್ಕಾಗಲಿಲ್ಲ. ನೆನಪಿರಲಿ ನಾಲ್ಕು ರಾಜ್ಯ ಪ್ರಶಸ್ತಿಗಳನ್ನು ಪಡೀತು. ಅದರಲ್ಲಿ ಹಂಸಲೇಖ ಅವರಿಗೆ ಶ್ರೇಷ್ಠ ಸಂಗೀತ ನಿರ್ದೇಶಕ ರಾಜ್ಯ ಪ್ರಶಸ್ತಿ, ಫಿಲಂಫೇರ್ ಎರಡೂ ಕೂಡ ಸಿಕ್ತು. ಹಾಗಾಗಿ ಹಂಸಲೇಖ ಅವರು ಇನ್ನೂ ರೆಲೆವೆಂಟ್ ಅನ್ನೋದನ್ನು ಪ್ರೂವ್ ಮಾಡಿದಂಥ ಸಿನಿಮಾ ಅದು. ಬಾವ ಬಾವಮೈದ್ನ ಹಂಸಲೇಖ ಸಂಗೀತ ಕೊಟ್ಟಿರುವ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಸಿನಿಮಾ. ಕಿಶೋರ್ ಸರ್ಜಾ ಇದರ ನಿರ್ದೇಶಕರು, ರಾಕ್ಲೈನ್ ವೆಂಕಟೇಶ್ ಈ ಸಿನಿಮಾದ ಪ್ರೊಡ್ಯೂಸರು. ಶಿವರಾಜ್ ಕುಮಾರ್, ರಂಭಾ, ಪ್ರಕಾಶ್ ರೈ, ಜಯಂತಿ, ಸಾಧು ಕೋಕಿಲ, ಲೋಕನಾಥ್ ಈ ಥರದ ಹಿರಿಯ ಕಲಾವಿದರೆಲ್ಲ ಅಭಿನಯಿಸಿದಂಥ ಸಿನಿಮಾ ಇದು. ಸಿನಿಮಾ ಯಶಸ್ಸಿನ ಜೊತೆಗೆ ಎರಡು ಹಾಡಂತೂ ಬಹಳ ಪ್ರಸಿದ್ಧಿ, ನೀವು ಕೇಳೇ ಇರ್ತೀರಿ. ಒಂಟಿ ಒಂಟಿಯಾಗಿರುವುದು ಬೋರೋ ಬೋರು, ಎಸ್ ಪಿ ಬಾಲಸುಬ್ರಹ್ಮಣ್ಯ ಮತ್ತು ಚಿತ್ರ ಈ ಹಾಡನ್ನು ಹೇಳಿದ್ದಾರೆ. ಪ್ರೀತಿ ಇಲ್ಲದೆ ನಾನು ಹೇಗಿರಲಿ, ಸೋನು ನಿಗಮ್ ಮತ್ತು ಕೆ ಎಸ್ ಚಿತ್ರ ಹಾಡಿದಂಥ ಹಾಡು. ಯವ್ವಿ ಯವ್ವಿ, ಜಂಗಲ್ ಹಕ್ಕಿ ಚೆನ್ನಾಗಿದೆ, ಈ ಥರದ ಹಾಡುಗಳು ಕೂಡ ಈ ಸಿನಿಮಾದಲ್ಲಿದೆ. ಭಾವಭಾವಮೈದ ಮೂಲಕ ಒಂದು ರೀತಿ ಜನಪದ ದೇಸಿಯನ್ನು ಬೆಸೆಯುವ ಪ್ರಯತ್ನವನ್ನು ಹಂಸಲೇಖ ಮಾಡಿದ್ದಾರೆ. ಈ ಥರದ ಅನೇಕ ಇಂಟ್ರೆಸ್ಟಿಂಗ್ ಸಿನಿಮಾಗಳು ಅವರ ಪ್ರಯಾಣದಲ್ಲಿ ನಮಗೆ ಸಿಕ್ಕತ್ತೆ. ಇನ್ನೊಂದು ಬಹಳ ಹಂಸಲೇಖ ಅವರ ಇಂಟ್ರೆಸ್ಟಿಂಗ್ ಸಿನಿಮಾ, ಮಹೇಂದರ್ ಮತ್ತು ಶ್ರುತಿ ಅವರು ಮದುವೆಯಾದ ಹೊಸ್ತರಲ್ಲಿ ಅವರಿಬ್ಬರೇ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದಂತಹ ಸಿನಿಮಾ ಗಟ್ಟಿಮೇಳ. ಗಟ್ಟಿಮೇಳದಲ್ಲಿ ಒಂದು ರೀತಿ ಜನಪದ ಮಾದರಿ ಕತೆ ಇತ್ತು, ಪ್ರೇಮದ ಹೊಸ ತನಗಳಿತ್ತು. ಅದೆಲ್ಲದರ ಜೊತೆಗೆ ಅದನ್ನು ದೃಶ್ಯ ಕಾವ್ಯ ಆಗಿಸ್ಬೇಕು ಅಂತಲೇ ಮಹೇಂದರ್ ಬಹಳ ಇಷ್ಟಪಟ್ಟಿದ್ದರು. ಅದರಲ್ಲಿ ಒಂದು ಹಾಡಂತೂ ಬಹಳ ಇವತ್ತಿಗೂ ಬಹಳ ಪ್ರಸಿದ್ಧ, ನವಿಲೇನೋ ಕುಣಿಬೇಕು ಅಂತೇಳಿ. ಇದು ಒಗಟುಗಳನ್ನೇ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಮನಸ್ಸಿದ್ದರೆ ಮಹಾದೇವ ಅಂತ ಒಂದು ಹಾಡು ಹಂಸಲೇಖ ಮಾಡಿದ್ದಾರೆ ಅವರ ಹುಡುಗರು ಕ್ಲಾಸ್ನಲ್ಲಿ, ಅದನ್ನ ಯಾವಾಗಲೂ ಹೇಳ್ತಾರೆ. ಅದು ಬರೀ ಒಗಟುಗಳನ್ನೇ ಇಟ್ಕೊಂಡು ಮಾಡಿರೋಂಥ ಹಾಡು. ಈ ನವಿಲೇನೋ ಕುಡಿಬೇಕು ಕೂಡ ಅಷ್ಟೇ. ಅದರಲ್ಲಿ ಪ್ಯಾರಡಾಕ್ಸ್ ಅಂತ ಹೇಳ್ತಾರಲ್ಲ, ಯಾವುದು ಆಗಲ್ವೋ ಆ ಥರದ್ದನ್ನೇ ಇಟ್ಕೊಂಡು ಮಾಡೋದಕ್ಕಂಥ ಪ್ರಯತ್ನ ಅದು. ಅದರ ಸಾಹಿತ್ಯ ಅದ್ಭುತವಾಗಿದೆ. ಹಾಡು ಎಷ್ಟು ಅದ್ಭುತವಾಗಿದೆಯೋ ಸಾಹಿತ್ಯ ಕೂಡ, ಪ್ರತಿ ಸಾಲನೂ ಕೂಡ ನೀವು ಮತ್ತೆ ಮತ್ತೆ ಚಪ್ಪರಿಸ್ಕೊಂಡು ಓದ್ಬೋದು, ಅಷ್ಟು ಚೆನ್ನಾಗಿದೆ. ಇನ್ನೊಂದು ಬಹಳ ಭಾವನಾತ್ಮಕವಾದಂಥ ಹಾಡು ಹಂಸವೇ ಹಂಸವೇ. ಇದು ಸೋನು ನಿಗಮ್ ಹಾಡಿದ್ದಾರೆ ಈ ಸಿ ಹಾಡನ್ನು. ಬಹಳ ಭಾವನಾತ್ಮಕವಾದಂಥ ಹಾಡು. ಇದಲ್ಲದೆ ಗಂಗೆ ತುಂಗೆ ಇದೆ, ನಾವೇನು ಕಮ್ಮಿ, ಒಂದು ಮಾತು ಒಂದು ಮಾತು, ಈ ಥರದ ಹಾಡುಗಳು ಇದೆ. ಗಟ್ಟಿಮೇಳ ಒಂದು ರೀತಿ ಹಂಸಲೇಖ ಅವರ ಕೆರಿಯರ್ನಲ್ಲಿ ದೇಸಿಯನ್ನು ಇನ್ನಷ್ಟು ಮುಂದೆ ಮಾಡಿದಂಥ ಸಿನಿಮಾ ಅಂತ ಕರಿಬೋದು. ಇದ್ರ ಜೊತೆಗೆ ಇನ್ನೊಂದು ನಂಗೆ ಬಹಳ ಕುತೂಹಲಕಾರಿಯಾದ ಸಂಗತಿ ಇದೆ. ಏನು ಅಂತಂದರೆ, ನಮ್ಮಲ್ಲಿ ಆ ಕಲಾತ್ಮಕ ಸಿನಿಮಾಗಳು ಅಂತ ಹೇಳ್ತೀವಲ್ಲ, ಕಲಾತ್ಮಕ ಸಿನಿಮಾಗಳಲ್ಲಿ ಕೂಡ Hamsalekha ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಬಂದಿದ್ದಾರೆ. ಮತ್ತು ಕಲಾತ್ಮಕ ಸಿನಿಮಾಕ್ಕೆ ಬೇಕಾದ ಅವಶ್ಯಕತೆಗೆ ತಕ್ಕ ಸಂಗೀತವನ್ನು ಕೊಟ್ಟಿದ್ದಾರೆ. ಜಯಮಾಲ ಅವರು ನಿರ್ಮಾಣ ಮಾಡಿದಂಥ ಪಿ ಶೇಷಾದ್ರಿ ಅವರು ತುತ್ತೂರಿ ತುತ್ತೂರಿಯಲ್ಲಿ ಅವರು ಬಹಳ ಒಳ್ಳೆಯ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಮಾಡಿದ್ದಾರೆ. ಟಿ ಎನ್ ಸೀತಾರಾಮ್ ಮೀರಾ ಮಾಧವ ರಾಘವ ಅಂತ ಒಂದು ಸಿನಿಮಾ ಮಾಡಿದರು. ರಮ್ಯಾ ದಿಗಂತ್ ತಿಲಕ್ ಇದರಲ್ಲಿ ಅಭಿನಯ ಮಾಡಿದರು. ಇದರಲ್ಲಿ ಬಹಳ ರಾಧೆಯ ನೋಡಲು ಬಂದ ಅಂತ ಒಂದು ಹಾಡಿದೆ ಈ ಸಿನಿಮಾದಲ್ಲಿ, ಬಹಳ ಅದ್ಭುತವಾಗಿದೆ ಇದು. ಭೂಮಿ ಬಾನು, ವಸಂತ ವಸಂತ ಈ ಥರದ ತುಂಬ ಒಳ್ಳೆಯ ಅದ್ಭುತ ಹಾಡಿದೆ. ನರೇಂದ್ರ ಬಾಬು ಅವರು ಕಬಡ್ಡಿ ಅಂತ ಒಂದು ಸಿನಿಮಾ ಮಾಡಿದರು, ಕಿಶೋರ್ ಮೊದಲಾದವರು ಅಭಿನಯಿಸಿದ್ರು ಅದರಲ್ಲಿ. ಮತ್ತೆ ಮತ್ತೆ, ಬಂತೆ ಮಾನವ, ಪ್ರೀತಿ ಮಾಡೋಣ ಈ ಥರದ ಹಾಡುಗಳು, ಬಹಳ ನವಿರಾದ ಹಾಡುಗಳನ್ನು ಈ ಸಿನಿಮಾದಲ್ಲಿ ಕೊಟ್ಟಿದ್ದರು. ಬಿ ಸುರೇಶ್ ಅವರು ಅಭಿನಯ ನಿರ್ ನಿರ್ದೇಶನ ಮಾಡಿದ ಎರಡು ಸಿನಿಮಾಗಳು ನನಗೆ ನೆನಪಾಗುತ್ತೆ. ಟಪೋರಿ ಒಂದು, ಪುಟ್ಟಕ್ಕನ ಹೈವೇ ಒಂದು, ಎರಡು ಕೂಡ ರಾಷ್ಟ್ರ ಪ್ರಶಸ್ತಿ ಪಡೀತು. ಎರಡಕ್ಕೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆದ ಹಾಡುಗಳನ್ನು ಹಂಸಲೇಖ ಕಂಪೋಸ್ ಮಾಡಿದರು. ಟಪೋರಿಯಲ್ಲಿ ಅವ್ರ ಮಗ ಅಲಂಕಾರ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದರು. ಹಾಗಾಗಿ ಹಂಸಲೇಖ ಪ್ರಧಾನ ವಾಹಿನಿಗೆ ಹೇಗೆ ಸಲ್ತಾರೋ ಹಾಗೇನೇ ಕಲಾತ್ಮಕ ಸಿನಿಮಾಗಳಿಗೆ ಕೂಡ, ಬ್ರಿಡ್ಜ್ ಸಿನಿಮಾಗಳಿಗೆ ಕೂಡ ಸಲ್ತಾ ಬಂದಿದ್ದರು. ಅಂದರೆ ಹಂಸಲೇಖ ಅಂದರೆ ಒಟ್ಟು ಒಂದು ಪ್ಯಾಕೇಜ್, ಮ್ಯೂಸಿಕಲ್ ಪ್ಯಾಕೇಜ್, ಒಟ್ಟಾರೆಯಾಗಿ ಬೇರೆ ಬೇರೆ ಮಾದರಿಗಳನ್ನು ಅವ್ರು ಜೋಡಿಸ್ಕೊಂಡು ಸಿನಿಮಾಕ್ಕೆ ಕೊಡ್ತಾ ಬಂದಿದ್ದಾರೆ. ಸೊ ಇನ್ನೊಂದಿಷ್ಟು ಈ ಬ್ರಿಡ್ಜ್ ಮಾದರಿಯ ಸಿನಿಮಾಗಳ ಬಗ್ಗೆ ಕೂಡ ಮಾತಾಡಬೇಕು. ಕೆಲವು ಮಹತ್ವದ ಸಿನಿಮಾಗಳ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ.